ನಮಸ್ಕಾರ. ನದಿಯ ಹುಟ್ಟು ಪರ್ವತದಲ್ಲಿ ಆಗ್ತದೆ. ಅದು ಎತ್ತರ ಪ್ರದೇಶದಲ್ಲಿ ಹುಟ್ಟಿ ಇಳಿಜಾರಿನತ್ತ ಸಾಗಿ ಮುಂದೆ ಎಲ್ಲಿಯೂ ಸೇರ್ತದೆ. ಆದರೂ ಆ ಪರ್ವತದಲ್ಲಿ ಹುಟ್ಟಿದ ನದಿಗೆ ಗೊತ್ತಿಲ್ಲ ತನ್ನ ಪಯಣ ಎಲ್ಲಿಗೆ ಎಂದು. ಸಾಗ್ತಾ ಇದೆ, ಸಾಗ್ತಾ ಇದೆ, ಸಾಗ್ತಾ ಇದೆ, ಕೊನೆಗೊಂದು ಸೇರ್ತಾ ಇದೆ. ನದಿ ಹುಟ್ಟಿದ ನದಿ ಬೆಳೀತಾ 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 ಸಾಗ್ತದೆ. ಅದು ಹೆಂಗೆ ಹುಟ್ಟಿದ ಹಂಗೆ ಇರಲ್ಲ, ಬೆಳೀತಾ ಬೆಳೀತಾ ಸಾಗ್ತದೆ. ಬೀಸುವ ಗಾಳಿಗೆ ಏನು ಗೊತ್ತಿಲ್ಲ ನಮ್ಮ ತನ್ನ ಪಯಣ ಯಾವ ದಿಕ್ಕಿಗಾದಂತೇಳಿ ಅದಕ್ಕೂ ಗೊತ್ತಿಲ್ಲ, ಸುಮ್ಮ ಬೀಸ್ತಿರ್ತದ. ಆ ಆಗಾಗ್ಗೆ ದಿಕ್ಕು ಬದಲಿಸ್ಕೊಂತ ಬೀಸ್ತಾ ಇರ್ತದೆ. ಗಿಡದಲ್ಲಿ ಅರಳಿದ ಹೂವಿಗೆ ಏನು ಗೊತ್ತು ತನ್ನ ಸಮರ್ಪಣೆ ಯಾವ ದೇವನ ಪಾದಕ್ಕೆ ಅಂತ ಗೊತ್ತಿಲ್ಲ. ಅರಳ್ಯದ ನಿಂತದ, ಅದು ಮುಂದಿನ ಭವಿಷ್ಯ ಅದಕ್ಕೂ ಕೂಡ ಗೊತ್ತಿಲ್ಲ. ಯಾವ ವಸ್ತುವಿಗೂ ಭವಿಷ್ಯದ ಚಿಂತೆ ಇಲ್ಲ. ಭವಿಷ್ಯದ ಚಿಂತೆ ಇರುವುದು ಒಬ್ಬರಿಗೆ ಮಾತ್ರ, ಮನುಷ್ಯರಿಗೆ. ನಮಗೆ ಉಳಿದರೆಲ್ಲ ಆರಾಮದಾರ ಅವರು. ಪ್ರಾಣಿ ಪಕ್ಷಿಗಳು ಎಲ್ಲ ಗಿಡ ಮರಗಳು ಎಲ್ಲಷ್ಟು ಆ ಕ್ಷಣದಲ್ಲಿ ಬದುಕಕತ್ತಾರ. ನಾವು ಇವಿ ಈ ಕ್ಷಣ ಬಿಡ್ತೀವಿ, ಕಾಣದ ಕ್ಷಣಕ್ಕೆ ಕೊರಗ್ತಾ ಕುಂದಿರ್ತೀವಿ. ಭವಿಷ್ಯದ ಚಿಂತೆ ಮಾಡ್ತೀವಿ ನಾವು. ಭವಿಷ್ಯ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹುಟ್ಟು ಆಗಿದೆ ನಮ್ಮದು, ನಮ್ಮ ಪಯಣ ಸಾಗ್ತಾ ಇದೆ. ಸಾಗುವಂತ ಸಂದರ್ಭದಲ್ಲಿ ಈ ಭವಿಷ್ಯದ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ವಾಸ್ತವವನ್ನ ಅನುಭವಿಸ್ತಾ ಸಾಗಿದ್ರೆ ಸಾಕು, ಅದು ಭವಿಷ್ಯ ತಾನೇ ರೂಪುಗೊಳ್ತದೆ. ನದಿ ಹುಟ್ಟಿದಾಗ ಚಿಕ್ಕದಿತ್ತು, ಅದು ಇಳಿಜಾರಿನಲ್ಲಿ ಹರಿತಾ ಹರಿತಾ ಬಯಲಿನೆಡೆಗೆ ಸಾಗಿತು. ಬಯಲಿನಲ್ಲಿ ಅನೇಕ ಹಳ್ಳಕೊಳ್ಳಗಳನ್ನು ತನ್ನೊಂದಿಗೆ ಸೇರಿಸಿಕೊಳ್ತು. ಸೇರಿಸಿಕೊಂಡು ಸಾಗ್ತಾ ಸಾಗ್ತಾ ದೊಡ್ಡದಾಯಿತು. ಮೈದಾನದಲ್ಲಿ ಆನಂದದಿಂದ ಅದು ಹರಿತಾ ಹರಿತಾ ಸಾಗ್ತು. ಕೊನೆಗೊಂದು ದಿನ ಅದು ಸಾಗರಕ್ಕೆ ಹೋಗಿ ಸಮರ್ಪಿಸಿಕೊಳ್ತದೆ. ತನ್ನ ಅಸ್ತಿತ್ವವನ್ನು ಅಲ್ಲಿ ಉಳಿಸ್ಕೊಳ್ಳಲ್ಲ, ಅದು ಸಾಗರದಲ್ಲಿ ಸಮರ್ಪಣೆ ಮಾಡ್ಕೊಳ್ತದೆ.
ಇಂತಹ ನದಿಯಿಂದ ನಮಗೆ ಎಷ್ಟು ಪಾಠ ಸಿಕ್ತು. ಹುಟ್ಟು ಆಗಿದೆ, ಸಾಗ್ತಾ ಇದ್ದೀವಿ, ನದಿಯಂತೆ ಸಾಗಬೇಕು. ಎಲ್ಲರನ್ನ ನಮ್ಮ ಜೊತೆಗೆ ಸೇರಿಸ್ಕೊಳ್ಬೇಕು. ಯಾರು ಬರ್ತಾರೆ, ಯಾವ ಹಳ್ಳ ತೊರೆಗಳು ತನ್ನನ್ನು ಬಂದು ಸೇರ್ತವೆ, ಅದನ್ನು ನಾವು ಕೂಡ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಸಾಧ್ಯವಾದರೆ ಮತ್ತೊಂದು ನದಿಗೆ ನಾವು ಸೇರ್ತೀವಿ, ಲೀನ ಆಗ್ತೀವಿ. ಆ ದೊಡ್ಡ ನದಿಗೆ ಸೇರಿ ಲೀನವಾಗಿ ಅದರಿಂದ ಸಾಗರಕ್ಕೆ ಹೋಗಿ ಸೇರಿ ಸಮರ್ಪಣೆ ಆಗಿಬಿಡ್ತೀವಿ. ಅಲ್ಲಿ ನಮ್ಮ ಅಸ್ತಿತ್ವ ಅನ್ನೋದು ಏನು ಉಳಿಯೋದಿಲ್ಲ. ಈ ಬದುಕಿನಲ್ಲಿ ಇತರರನ್ನ ನಮ್ಮೊಂದಿಗೆ ಸೇರಿಸಿಕೊಂಡು ನಾವು ಬೆಳಿಬೇಕು. ಹೆಂಗೆ ನದಿ ದೊಡ್ಡದಾಗಿ ಬೆಳೀತದೆ ಹಂಗೆ ನಾವು ಬೆಳಿಬೇಕು. ಬೆಳೀತಾ ಬೆಳೀತಾ ಸಾಗಬೇಕು. ಸಾಕ್ತಾ ಸಾಕ್ತಾ ಕೊನೆಗೊಂದಿನ ಭಗವಂತನಲ್ಲಿ ಸಮರ್ಪಣೆ ಮಾಡಿಕೊಳ್ಬೇಕು. ಎಲ್ಲವೂ ಭಗವಂತನ ಇಚ್ಛೆ ಅಂತ ಅಂತ ನಾವು ಹೋದೆವು ಅಂತಂದ್ರೆ ಯಾವ ಭವ ಬಂಧನ, ದುಃಖ, ದ್ವೇಷ ಇವು ಯಾವುವೂ ನಮ್ಮ ಹತ್ರ ಇರೋದಿಲ್ಲ. ಆನಂದ ಒಂದೇ ಇರುತ್ತೆ. ಹೂವು ಅರಳಿದೆ, ಅದು ಪಯಣ ಸ್ಮಶಾನಕ್ಕೂ ದೇವಸ್ಥಾನಕ್ಕೂ ಗೊತ್ತಿಲ್ಲ, ಆದರೂ ಅದರ ನಗು ಹಾಗೇ ಇದೆ. ಯಾವ ಶವದ ಮೇಲೆ ಅದು ಹೋಗಿ ಕುಳಿತರೂ ಕೂಡ ಅಳುವುದಿಲ್ಲ. ಯಾವ ಭಗವಂತನ ಪಾದಕ್ಕೆ ಸಮರ್ಪಣೆಯಾದರೂ ಕೂಡ ಅದು ಕೊರಗುವುದಿಲ್ಲ. ತನ್ನದೇನೂ ನಗು ಇದೆ, ಅದು ಹಾಗೆ ಉಳಿಸ್ಕೊಳ್ತದೆ. ಭಗವಂತನ ಮುಡಿಗೇರುವ ಸಾಮರ್ಥ್ಯವೂ ಹೂವಿಗಿದೆ. ಭಗವಂತನ ಮುಡಿಗೇರಿ ತಲೆಗೇರಿ ಕುಂದಿರ್ತದೆ. ಅದಕ್ಕಾಗಿ ಯಾವ ಹಮ್ಮು ಬಿಮ್ಮು ಕೂಡ ಅದಕ್ಕಿಲ್ಲ. ನಮಗೊಂದು ಸ್ವಲ್ಪ ಏನಾರ ಒಂಚೂರು ಅವಕಾಶ ಸಿಗ್ತದ, ನಾವು ಭಾರಿ ಸೊಕ್ಕಿನಿಂದ ನಡೆಯಕ್ಕೆ ಶುರು ಮಾಡ್ತೀವಿ. ಈ ಬದುಕಿನಲ್ಲಿ ನಾವು ಹೂವಿನಂತೆ ಅರಳಿಕೊಂಡಿರ್ಬೇಕು. ಅರಳ್ಕೊಂಡು ನಗ್ನಾಡ್ತಾ ಇದ್ದೇವು ಅಂದ್ರೆ ಯಾರಿಗ್ ಗೊತ್ತು, ನಾವು ಭಗವಂತನ ಪಾದಕ್ಕೆ ಸಮರ್ಪಣೆ ಆಗ್ಬೋದು, ಆಯ್ಕೆ ಆಗ್ಬೋದು. ಉತ್ತಮ ಹೂವುಗಳಿಗೆ ಉತ್ತ ಉತ್ತಮವಾದ ಆಯ್ಕೆಗಳಿದ್ದಾವೆ. ಹೂವಿನಂತೆ ನಾವಿರ್ಬೇಕು. ಬೀಸುವ ಗಾಳಿಗೆ ತಾನು ಬೀಸುವ ದಿಕ್ಕು ಯಾವ ಕಡೆಗೆ ಅನ್ನೋದು ಗೊತ್ತಿಲ್ಲ, ಹಂಗೆ ಬೀಸ್ತಿರ್ತದೆ. ಹಂಗೆ ನಮ್ಮ ಬದುಕಿನಲ್ಲಿ ಕೂಡ ನಾಳೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ, ಭವಿಷ್ಯದ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ. ಆದ್ರೆ ಭವಿಷ್ಯದ ಬಗ್ಗೆ ಬಹಳ ಕುತೂಹಲ. ಅದು ಸಾಗುವಂತೆ ಸಾಗ್ತಿರ್ತದ ನಮ್ಮದು ಬದುಕು, ಸಾಗುವಂತೆ ಸಾಗ್ತಿರ್ತದ. ಇಲ್ಲಿ ದ್ವೇಷ ಅಸೂಯೆಗಳನ್ನು ಕಟ್ಟಿಕೊಂಡು ದುರಾಶೆಗಳಿಂದ ಬಳಲುತ್ತಾ ನಾವೇಕೆ ಬದುಕಬೇಕು? ಇರುವ ದಿನವನ್ನು ಸುಖದಿಂದ, ಖುಷಿಯಿಂದ, ಸಂತೃಪ್ತಿಯಿಂದ ಕಳೆಯುವ ಪ್ರಯತ್ನ ನಾವು ನೀವು ಮಾಡಬೇಕು. ಇಲ್ಲಿ ಬದುಕಿಗೇನು ತಿಳಿದದ ಭವಿಷ್ಯ ಎತ್ತ ಸಾಗುವುದೆಂದು ಗೊತ್ತಿಲ್ಲ. ಅದು ಸಾಗ್ತಾ ಇದೆ, ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ಹೋಗ್ತೀವಿ, ಎಲ್ಲಿ ನಮ್ಮ ಬದುಕು ಯಾವುದಕ್ಕೆ ಸಮರ್ಪಣೆಯಾಗಿ ಅಂತ್ಯ ಆಗ್ತದೋ ಗೊತ್ತಿಲ್ಲ. ಅದಕ್ಕಾಗಿ ಪ್ರತಿದಿನವೂ ಪ್ರತಿ ಕ್ಷಣವೂ ನಾವು ಹೊಸದಾಗಿ ಬದುಕಲು ಪ್ರಯತ್ನಿಸಬೇಕು. ಪ್ರತಿದಿನವೂ ಒಂದು ಅವಕಾಶ ನಮಗೆ ಸಿಗ್ತಾ ಇದೆ, ಅಲ್ಲಿ ನಾವು ಹೊಸದಾಗಿ ಆನಂದದ ಜೀವಿಸಬೇಕು. ಪ್ರತಿದಿನವೂ ಜೀವಿಸಲು ನಾವು ಪ್ರಯತ್ನವನ್ನು ಮಾಡಬೇಕು. ಅದೇ ಬದುಕು. ಭವಿಷ್ಯದ ಚಿಂತೆಗಳು ಮಾಡ್ತಾ ಕೊರಗುವುದು ಬದುಕಲ್ಲ. ಅದು ಇತರೆ ಅನಾವಶ್ಯಕ ಚಿಂತೆಗಳಲ್ಲಿ ನಾವು ತೊಡಗಿಸಿಕೊಳ್ಳುವುದು ಕೂಡ ಬದುಕಲ್ಲ. ಬದುಕು ಇರುವುದು ಬದುಕುವುದಕ್ಕಾಗಿ, ಅನುಭವಿಸುವುದಕ್ಕಾಗಿ. ಈ ದಿನವನ್ನ, ಈ ಕ್ಷಣವನ್ನ, ಈ ಕ್ಷಣ ನಮ್ದಾದ ಕೊಟ್ಟನ್ ಭಗವಂತ. ಅರಳಿ ಸುಗಂಧವನ್ನು ಬೀರೋಣ, ನದಿಯಂತೆ ಮಸ್ತದಿಂದ ತೇಲಾಡುತ್ತಾ ಹರಿಯೋಣ, ಗಾಳಿಯಂತೆ ಹಗುರವಾಗಿ ಬದುಕೋಣ. ಇದೇ ಸುಂದರವಾದ ಬದುಕಿನ ಒಂದು ಸೂತ್ರ ಅನ್ಬೋದು. ಧನ್ಯವಾದಗಳು.